ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ಈಗ ನಾವು ಭಗವದ್ಗೀತೆಯಲ್ಲಿ ಒಂದೊಂದು ಅಧ್ಯಾಯದಲ್ಲಿ ಒಂದೊಂದು ಶ್ಲೋಕದಲ್ಲಿ ಒಂದೊಂದು ತರಹದ ಅರ್ಥಗಳನ್ನು ಅರ್ಥೈಸಿಕೊಳ್ಳುತ್ತೇವೆ. ಭಗವದ್ಗೀತೆಯಲ್ಲಿ ಕೃಷ್ಣ ಇಷ್ಟು ಸುಂದರವಾಗಿ ನಮ್ಮ ಜೀವನದ ರಹಸ್ಯಗಳನ್ನು ಹೇಳುತ್ತಿದ್ದಾನೆ. ಆ ರಹಸ್ಯಗಳಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ್ದು ಏಕೆ, ಹುಟ್ಟಿದ ಮೇಲೆ ಈಗ ಏನು ಮಾಡಬೇಕು, ನಮಗೆ ಸಹಜವಾಗಿ ಬರುವ ಕಷ್ಟ ಸುಖಗಳು ಏಕೆ ಬರುತ್ತವೆ, ಆ ಕಷ್ಟ ಸುಖಗಳು ಬಂದಾಗ ನಾವು ಹೇಗೆ ಇರಬೇಕು, ಇದೆಲ್ಲವನ್ನು ನಮಗೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿಕೊಡ್ತಾ ಬಂದಿದ್ದಾನೆ. ಈಗ ಇಲ್ಲಿ ನಮಗೆ ಕಷ್ಟಗಳು ಏಕೆ ಬರುತ್ತವೆ ಅಂತ ನಮಗೊಂದು ದೊಡ್ಡ ಪ್ರಶ್ನೆ. ನಾವಿಷ್ಟೆಲ್ಲ ಪೂಜೆ ಮಾಡ್ತೇವಲ್ರಿ, ಮತ್ತೆ ನಮಗೆ ಯಾಕೆ ಕಷ್ಟ ಬರುತ್ತೆ ಅಂತ ಹೇಳಿ. ನಮಗೆ ಕಷ್ಟ ಏಕೆ ಬರ್ತವೆ, ಕಷ್ಟ ಬಂದಾಗ ನಮ್ಮಲ್ಲಿ ದೇವರ ಬಗ್ಗೆ ಅಭಿಪ್ರಾಯ ಹೇಗಿರಬೇಕು, ಇದನ್ನು ಇವತ್ತು ತಿಳ್ಕೊಳ್ಳೋಣ. ಕಷ್ಟದಲ್ಲಿ ನಾವು ದೇವರನ್ನು ಬೈತಿರ್ತೀವಿ. ಅಯ್ಯೋ, ನಾನು ಇಷ್ಟು ಪೂಜೆ ಮಾಡಿದೆ, ಅಷ್ಟು ಪೂಜೆ ಮಾಡಿದೆ, ಇಷ್ಟು ಉಪವಾಸ ಮಾಡಿದೆ, ವ್ರತ ಮಾಡಿದೆ, ಎಲ್ಲ ಮಾಡಿದ್ರೂ ಸಹ ದೇವರು ಏನು ನಿಷ್ಕರುಣಿ, ಸ್ವಲ್ಪನೂ ದಯೆ ಅನ್ನೋದೇ ಇಲ್ಲ ದೇವರಿಗೆ, ನಮಗೆ ಒಂದೇ ಸಮ ಕಷ್ಟ ಕೊಡ್ತಿದ್ದಾನೆ ಅಂತ ಹೇಳಿ ದೇವರನ್ನು ಬೈತಾ ಇರ್ತೀವಿ. ಆದರೆ ದೇವರಲ್ಲಿ ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು. ನಾನು ಏನು ಮಾಡ್ತಾಯಿದ್ದೀನಿ, ನಾನು ಏನು ಕಷ್ಟ ಯಾಕೆ ಬರ್ತಾಯಿದೆ, ಇದೆಲ್ಲಕ್ಕೂ ನನ್ನ ಹಿಂದಿನ ಜನ್ಮದ ಕರ್ಮಗಳೇ ಹೊರತು ಈಗಿಂದ ಯಾವುದು ಅದಕ್ಕೆ ಸಂಬಂಧ ಬೀಳೋದಿಲ್ಲ. ಮತ್ತು ನಾವು ಪ್ರತಿಯೊಂದನ್ನು ಸಹ ನಾವು ಇಲ್ಲಿ ಒಂದು ಮೂರು ಗುಣಗಳು ನಮ್ಮಲ್ಲಿ ಏನಿದೆ ಅವು ಎದ್ದು ಕುಣಿತಾ ಇರುತ್ತೆ. ನಾವು ಪ್ರತಿಯೊಂದನ್ನು ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ ಅಂತ ಹೇಳ್ತಿರ್ತೀವಿ. ನಾವು ಹೇಳ್ತೀವಿ, ನಾನು ನನ್ನ ಕಣ್ಣಾರೆ ನೋಡಿದೆ, ನಾನು ನನ್ನ ಕಿವಿಯಾರೆ ಕೇಳಿದೆ ಅಂತ ಹೇಳ್ತೀವಿ. ಆದರೆ ನೋಡ್ತಾ ಇರೋದು ನಾನು, ನನ್ನ ಕಣ್ಣ, ನನ್ನ ಕಿವಿನ. ನನ್ನ ಕಣ್ಣೇ ನೋಡ್ತಾ ಇದ್ದರೆ, ನನ್ನ ಕಿವಿನೇ ಕೇಳ್ತಾ ಇದ್ದರೆ, ಹಾಗಾದರೆ ಒಬ್ಬ ವ್ಯಕ್ತಿ ಸತ್ತ ಮೇಲೆ ಅವನಿಗೂ ಸಹ ಕಣ್ಣಿರುತ್ತೆ, ಕಿವಿ ಇರುತ್ತೆ, ಅವನಿಗೆ ಯಾಕೆ ಕಾಣೋದಿಲ್ಲ, ಅವನಿಗೆ ಯಾಕೆ ಕೇಳೋದಿಲ್ಲ? ಹಾಗಿದ್ರೆ ಇಲ್ಲಿ ನೋಡ್ತಾ ಇರೋದು, ಕೇಳ್ತಾ ಇರೋದು ವ್ಯಕ್ತಿ ಅಲ್ಲ, ನಾನು ಅಲ್ಲ, ಅಲ್ಲಿ ನನ್ನ ಒಳಗೆ ಇರುವ ಭಗವಂತ, ನನ್ನ ಒಳಗೆ ಇರುವ ಭಗವಂತ ನೋಡಿಸ್ತಾ ಇದ್ದಾನೆ, ಕೇಳಿಸ್ತಾ ಇದ್ದಾನೆ. ಈ ಸತ್ಯವನ್ನು ನಾವು ಅರಿತರೆ ನಾವು ಭಗವಂತನಲ್ಲಿ ಹೇಗೆ ನಂಬಿಕೆ ಇಡಬೇಕನ್ನೋದು ನಮಗೆ ಗೊತ್ತಾಗುತ್ತೆ. ಈ ಒಂದು ಶರೀರವನ್ನು ರಚನೆ ಮಾಡಿದ ದೇವರು ಇದನ್ನು ಸರಿಯಾಗಿ ನಾವು ಹೇಗೆ ಉಪಯೋಗಿಸ್ಕೋಬೇಕು, ಈ ಶರೀರ ಯಾಕೆ ಬಂತು, ಈ ಶರೀರದ ಅರ್ಥ ಏನು, ಇದೆಲ್ಲವನ್ನು ಸಹ ಕೃಷ್ಣ ನಮಗೆ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಈಗ ಒಂದು ವೆಹಿಕಲ್ ತಗೊಳ್ಳೋಣ. ವೆಹಿಕಲ್ಗೆ ವೀಲ್ಗೆ ಒಂದು ಗಾಲಿಗೆ ಒಂದು ಸ್ವಲ್ಪ ಮುಳ್ಳು ಚುಚ್ಚಿದ್ರು, ಒಂದು ಕಲ್ಲು ಚುಚ್ಚಿದ್ರು ಸಹ ಅದು ಪಂಚರ್ ಆಗುತ್ತೆ. ಅದು ಪಂಚರ್ ಆದರೆ ನಾವು ಅದಕ್ಕೆ ಪಂಚರ್ ಶಾಪಿಗೆ ಹೋಗಿ ಸರಿ ಮಾಡಿಸ್ತೀವಿ. ಆದರೆ ಈ ನಮ್ಮ ದೇಹದಲ್ಲಿ 9 ಪಂಚರ್ ಇದ್ದಾವೆ, 9 ರಂಧ್ರಗಳಿದ್ದಾವೆ. ಆ 9 ರಂಧ್ರಗಳಿದ್ದರೂ ಸಹ ಈ ದೇಹನ ಪಂಚರ್ ಆಗದ ಹಾಗೆ ಭಗವಂತ ಇಲ್ಲಿ ಕಾಪಾಡ್ತಾ ಇದ್ದಾನೆ. ನಾವು ದೇವರು ಎಲ್ಲಿದ್ದಾನೆ, ದೇವರು ಎಲ್ಲಿದ್ದಾನೆ ಅಂತ ಹೇಳಿ ಎಲ್ಲ ಕಡೆ ಹುಡುಕ್ತೀವಿ, ಎಲ್ಲೆಲ್ಲೋ ನೋಡ್ತೀವಿ. ಆದರೆ ಒಳಗಿರುವ ದೇವರನ್ನು ನಾವು ಅನುಭವಿಸೋದೇ ಇಲ್ಲ. ನಮ್ಮ ಒಳಗೆ ಇರುವ ದೇವರನ್ನು ನಾವು ಅರಿತು ನೋಡಿ ಮಾತನಾಡುವುದನ್ನು ಕಲಿತಾಗ ನಮಗೆ ಕಷ್ಟಗಳು ಬರೋದೇ ಇಲ್ಲ ಅನಿಸುತ್ತೆ. ಈ ಆಧ್ಯಾತ್ಮಿಕ ಅನ್ನೋದು ಒಂದು ನಮ್ಮ ಮನುಷ್ಯನಿಗೆ ಪರಿವರ್ತನೆಗೆ ಒಂದು ದಾರಿ ಇದು. ಆಧ್ಯಾತ್ಮ ಮಾರ್ಗವನ್ನು ಹಿಡಿದರೆ ಮನುಷ್ಯ ಪರಿವರ್ತನೆ ಆಗ್ತಾನೆ. ಆಧ್ಯಾತ್ಮಿಕ ಬಿಟ್ಟು ಬೇರೆ ದಾರಿ ಹಿಡಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಇದು ಆಧ್ಯಾತ್ಮ ಅಂತ ನಾವು ಹೋದರೆ ಆತ್ಮ ಪರಿವರ್ತನೆಯಿಂದ ಸಂತರಾಗ್ತೀವಿ, ಮನುಷ್ಯರಾಗ್ತೀವಿ. ಆದರೆ ಆತ್ಮಹತ್ಯೆ ಅಂತ ಹೇಳಿ ಆ ದಾರಿಗೆ ಹೊಡೆದ್ರೆ ಹೇಡಿಗಳಾಗ್ತೀವಿ ನಾವು. ರವೀಂದ್ರನಾಥ್ ಟ್ಯಾಗೋರರು ಹೇಳ್ತಾರೆ, ನನ್ನ ಜೀವನದಲ್ಲಿ ಬರುವ ಸುಖ ದುಃಖಗಳನ್ನು ಹಗುರವಾಗಿ ಪಡೆಯುವಂತಹ ಸಾಮರ್ಥ್ಯವನ್ನು ಕೊಡು ದೇವರೇ ಅಂತ ನಾವು ದೇವರಲ್ಲಿ ಬೇಡಬೇಕು. ನಾವು ನಮ್ಮ ಜೀವನದಲ್ಲಿ ಕಷ್ಟ ಕೊಡಬೇಡ ಅಂತ ಕೇಳ್ತೀವಿ. ಆದರೆ ರವೀಂದ್ರನಾಥ್ ಟ್ಯಾಗೋರ್ ಹೇಳೋದು, ನನ್ನ ಜೀವನದಲ್ಲಿ ಬರುವ ಸುಖ ದುಃಖಗಳನ್ನು ಹಗುರವಾಗಿ ಪಡೆಯುವಂತಹ ಸಾಮರ್ಥ್ಯವನ್ನು ಕೊಡು ದೇವರೇ ಅಂತ ನಾವು ಬೇಡಬೇಕು. ಕಷ್ಟ ಬರೋದು ಬರಲಿ, ತನ್ನಷ್ಟಕ್ಕೆ ತಾನು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾವು ಕಷ್ಟಕ್ಕೆ ಅಂತ ಹೇಳಿ ಭಯ ಪಡದೆ ಆ ಕಷ್ಟವನ್ನು ಎದುರಿಸುವ ಸಾಮರ್ಥ್ಯವನ್ನು ಕೊಡು ದೇವರೇ ಅಂತ ಬೇಡಬೇಕು. ಇದೇ ಒಂದು ಮನುಷ್ಯನ ನಿಜವಾದ ಲಕ್ಷಣ. ಪ್ರಹ್ಲಾದ ಸಹ ನರಸಿಂಹನನ್ನು ಕೇಳಿದ್ದು ಅದೇ. ನರಸಿಂಹ ಹೇಳ್ತಾನೆ, ಏನು ಬೇಕು ನಿನಗೆ ಮಗು ಕೇಳು ಅಂತ ಹೇಳಿ. ನನಗೆ ಏನು ಬೇಡ ಅಂತಾನೆ ಪ್ರಹ್ಲಾದ. ಕುಂತಿ ಸಹ ಹೇಳ್ತಾಳೆ, ನನಗೆ ಕಷ್ಟಗಳನ್ನೇ ಕೊಡು ಅಂತ ಹೇಳಿ. ಯಾಕೆ ಅಂತ ಕೃಷ್ಣ ಕೇಳಿದರೆ ಹೇಳ್ತಾಳೆ ಕುಂತಿ, ಕಷ್ಟಗಳಿದ್ದರೆ ಭಗವಂತನನ್ನು ಸದಾ ನೆನೆಯಬಹುದು ಅಂತ ಹೇಳಿ. ಅದಕ್ಕೆ ಒಂದು ನಾಣ್ಣುಡಿ ಇದೆ, ಬುಡಾಪೆ ಮೇ ಕಾಯ, ಅಂಧೇರೆ ಮೇ ಛಾಯಾ, ಅಂತ್ಯ ಸಮಯ ಮೇ ಮಾಯಾ, ಕಭಿ ಸಾಥ್ ನಹಿ ದೇತೆ ಅಂತ ಹೇಳಿ.
ಇಲ್ಲಿ ನಾವು ಈ ಶರೀರ, ಈ ದೇಹ ಗಟ್ಟಿಯಾಗಿ ಇದ್ದಾಗಲೇ ರಾಮಾಯಣ, ಮಹಾಭಾರತ, ವೇದ, ಉಪನಿಷತ್ತು, ಸತ್ಸಂಗ ಕೇಳುವುದು ಎಲ್ಲ ಈಗಲೇ ಮಾಡಿಬಿಡಬೇಕು. ಮುಂದೆ ಮುದುಕರಾದ ಮೇಲೆ ಅಂತ ಹೇಳಿದರೆ ಯಾವುದು ನಮ್ಮ ಶರೀರ ನಮ್ಮ ಮಾತೇ ಕೇಳೋದಿಲ್ಲ. ಆವಾಗ ನಾವು ದೇವರು ದೇವರು ಕಷ್ಟ ಕಷ್ಟ ಅಂತ ಹೋದರೆ ಏನೂ ಉಪಯೋಗನೂ ಇಲ್ಲ. ಈಗಲೇ ನಾವು ಅದನ್ನೆಲ್ಲ ತಿಳ್ಕೊಂಡ್ರೆ ಮುಂದೆ ಯಾವುದೇ ಕಷ್ಟ ಬಂದರೂ ಅದು ಎದುರಿಸುವ ಸಾಮರ್ಥ್ಯ ನಮಗೆ ಭಗವಂತ ಕೊಡ್ತಾನೆ. ಇಲ್ಲಿ ನಾವು ದೇವರನ್ನು ಹೇಗೆ ಬೇಡಬೇಕು ಅಂತ ಒಂದು ಸಣ್ಣ ಕಥೆಯ ಮುಖಾಂತರ ಹೇಳ್ತೀನಿ. ಒಬ್ಬರು ಸಂತರು ಇದ್ದರು. ಅವರು ತನ್ನ ಶಿಷ್ಯರನ್ನು ದೇವರಲ್ಲಿ ಹೇಗೆ ಪ್ರಾರ್ಥನೆ ಮಾಡಬೇಕು ಅಂತ ಕಲಿಸ್ತಾ ಇದ್ದರು. ಈಗ ದೇವರಿಗೆ ನಾವು ಸುಮ್ಮನೆ ದೇವರ ಹತ್ರ ಎದುರು ನಿಂತ್ರೂ ಸಹ ಸ್ವಲ್ಪ ನಮ್ಮ ತುಟಿ ಅಲುಗಾಡುತ್ತೆ, ನಮ್ಮ ಮುಖದಲ್ಲಿ ಪರಿವರ್ತನೆ ಬರುತ್ತೆ, ಬದಲಾವಣೆ ಕಾಣ್ತಾ ಇರುತ್ತೆ ನಮ್ಮ ಮುಖದಲ್ಲಿ. ಕಣ್ಣು ಚಿಕ್ಕದು ಮಾಡ್ತೀವಿ, ಸ್ವಲ್ಪ ತುಟಿ ಮುಂದೆ ತರ್ತೀವಿ, ಒಂದು ಸ್ವಲ್ಪ ರಿಯಾಕ್ಷನ್ ಮುಖದಲ್ಲಿ ಕಾಣ್ತಾ ಇರುತ್ತೆ. ಹೀಗೆ ದೇವರಿಗೆ ಶಿಷ್ಯರಿಗೆ ದೇವರನ್ನು ಮಾತಾಡೋದು ಹೇಗೆ, ದೇವರನ್ನು ಹೇಗೆ ಪ್ರಾರ್ಥನೆ ಮಾಡಬೇಕಂತ ಕಲಿಸ್ತಾ ಇದ್ದ ಗುರು ತಾನೂ ಸಹ ದೇವರ ಜೊತೆಗೆ ಪ್ರಾರ್ಥನೆ ಮಾಡೋಕೆ ಕುಳಿತಾಗ ದೇವರ ಬಗ್ಗೆ ಏನೇ ವಿಷಯ ಹೇಳೋದಿದ್ರೂ ಶಿಷ್ಯರ ಮುಖದಲ್ಲಿ ಏನು ಒಂದು ಬದಲಾವಣೆ ಆಗ್ತಾ ಇತ್ತು, ಅದು ಗುರುವಿನ ಮುಖದಲ್ಲಿ ಸ್ವಲ್ಪವೂ ಬದಲಾವಣೆ ಆಗ್ತಾ ಇರಲಿಲ್ಲ. ಶಿಷ್ಯರು ಇದನ್ನು ಗಮನಿಸ್ತಾರೆ. ಗಮನಿಸಿ ಕೇಳ್ತಾರೆ, ನಿಮ್ಮ ಮುಖದಲ್ಲಿ ಯಾಕೆ ಪರಿವರ್ತನೆ ಆಗ್ತಾ ಇಲ್ಲ ಮತ್ತು ನಮ್ಮ ಮುಖಗಳಲ್ಲಿ ಯಾಕೆ ಪರಿವರ್ತನೆ ಆಗ್ತಾ ಇದೆ ಅಂತ ಹೇಳಿ. ಆಗ ಆ ಸಂತರು ಹೇಳ್ತಾರೆ, ನಾನು ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ, ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸರಿ, ಏನು ಅಂತ ಕೇಳಿದಾಗ, ರಾಜನ ಅರಮನೆಯ ಮುಂದೆ ಒಬ್ಬ ಭಿಕ್ಷುಕ ಇರ್ತಾನೆ. ರಾಜ ಕುದುರೆ ಮೇಲೆ ಅಲ್ಲಿಂದ ಹೋಗ್ತಾ ಇರ್ತಾನೆ. ಭಿಕ್ಷುಕನನ್ನು ನೋಡಿ ಭಿಕ್ಷುಕನಿಗೆ ಏನು ಬೇಕು ಅಂತ ಕೇಳೋದಿಲ್ಲ, ತನ್ನ ಸೈನಿಕರಿಗೆ ಹೇಳ್ತಾನೆ, ಭಿಕ್ಷುಕನಿಗೆ ಆಹಾರ ಬಟ್ಟೆ ಎಲ್ಲ ಒದಗಿಸಿ ಅಂತ ಹೇಳಿ. ಹೀಗೆ ಇಲ್ಲಿ ರಾಜನಿಗೆ ಆತನ ಪರಿಸ್ಥಿತಿ ನೋಡಿ ಆತನಿಗೆ ಏನು ಬೇಕು ಅಂತ ಹೇಗೆ ಗೊತ್ತಾಯಿತೋ, ನಾವು ಸುಮ್ಮನೆ ದೇವರ ಹತ್ರ ಹೋಗಿ ನಿಂತರೆ ಸಾಕು, ದೇವರಿಗೆ ಎಲ್ಲ ಅರ್ಥ ಆಗುತ್ತೆ ನಮಗೇನು ಬೇಕು ಅಂತ ಹೇಳಿ. ದೇವರನ್ನು ನಾವು ಬಾಯಿ ಬಿಟ್ಟು ಬೇಡೋದೇ ಬೇಡ, ದೇವರು ಎಲ್ಲವನ್ನು ಕೊಡ್ತಾನೆ ನಮಗೆ.